Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಾರ್ನಿಂಗ್ ಇಂದ ವೀಡಿಯೋ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಪಾಪುಗೆ ಸರಿ ತಿನ್ನಿಸ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಮಾರ್ನಿಂಗ್ ಒಂದು 11 ಓ ಕ್ಲಾಕಿಗೆ ಹೆಂಗೆ ತಿನ್ನುತ್ತೆ ಪಾಪು. ಸ್ನಾನ ಕರ್ಕೊಂಡು ಹೋಗೋ ಮುಂಚೆನೇ ಮಾಡಿಬಿಟ್ಟು ತಿನ್ನಿಸಿ ಆಮೇಲೆ ಸ್ನಾನ ಕರ್ಕೊಂಡು ಹೋಗೋದು ಪಾಪುನ. ಏನಕ್ಕಂದರೆ ಮುಖ ಕೈ ಎಲ್ಲ ಆಗಿರುತ್ತಲ್ಲ, ಸೊ ಮತ್ತೆ 2 ಟೈಮ್ಸ್ ಸ್ನಾನ ಮಾಡ್ಸೋಕ್ಕಾಗಲ್ಲ ಅಂತೇಳಿ ಎಲ್ಲ ತಿನ್ನಿಸ್ಬಿಟ್ಟು ಆಮೇಲೆ ಸ್ನಾನ ಕರ್ಕೊಂಡು ಹೋಗ್ತೀವಿ. ಫಸ್ಟ್ ನೋಡಿ, ಈ ಥರ ಚೆನ್ನಾಗಿ ಗಟ್ಟಿ ಆಗಬೇಕು ಸರಿ ಮಾಡೋದು. ಅಮ್ಮ ಹೇಳ್ಕೊಟ್ಟಿದ್ದು, ನನಗೂ ಗೊತ್ತಿಲ್ಲ, ಇಷ್ಟು ದಿವಸ ಅಮ್ಮನೇ ಮಾಡ್ತಾಯಿದ್ರು. ಲಾಸ್ಟ್ 2 ಡೇಸಿಂದ ನಾನು ಮಾಡೋದು ಕಲ್ತ್ಕೊಂಡಿದ್ದೀನಿ. ಯಾವಾಗಲೂ ಅಮ್ಮಂದಿರು ಇರ್ತಾರಾ ಅಂತ ನಮ್ಮ ಮನೆಗೆ ಹೋದರೂ ನಾನೇ ಮಾಡಬೇಕಲ್ವ, ಸೊ ಅದಕ್ಕೆ ಕಲ್ತ್ಕೊಂಡು. ಏನು ಈಸಿನೇ, ಅದೇನು ಒಳ್ಳೆ ದೊಡ್ಡ ಅಡುಗೆ ಅನ್ನೋ ಥರ ಏನಿಲ್ಲ. ಒಂದು 10 ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಬೇಕು. ಮಗು ತಿನ್ನೋದಲ್ವಾ, ಸೊ ಗಟ್ಟಿಗೆ ಮಾಡಲೇಬಾರ್ದು, ಫುಲ್ ತೆಳ್ಳಗೆ ಮಾಡಬೇಕು. ತಿನ್ಕೊಳ್ಳುತ್ತೆ, ಒಂದು 2-3 ಸ್ಪೂನ್ ತಿನ್ನುತ್ತೆ, ಇನ್ನು ಮಿಕ್ಕಿದ್ದು ಉಗಿಯುತ್ತೆ. ಸೊ ಎಷ್ಟಾದ್ರು ತಿನ್ನಲಿ ಅಂತ ಹೇಳ್ಬಿಟ್ಟು ಮಾಡೋದು. ಇದು ಜಸ್ಟ್ ಹಾಫ್ ಸ್ಪೂನ್ ಹಾಕೋದಷ್ಟೇ ಪೌಡರು. ಹಾಫ್ ಸ್ಪೂನ್ ಹಾಕಿ ಚೆನ್ನಾಗಿ ಈ ಥರ ಕುದಿಸ್ಕೋಬೇಕು. ಆ್ಯಂಡ್ ಒಂದು ಕಡೆ ಇನ್ನೊಂದು ಕಡೆ ಬಿಸಿನೀರು ಇಟ್ಬಿಟ್ಟಿರ್ತೀನಿ ಆರಲಿ ಅಂತ. ಅದನ್ನು ಅಷ್ಟೇ 5 ಮಿನಿಟ್ಸ್ ಚೆನ್ನಾಗಿ ಕುದಿಸ್ತೀನಿ ಬಿಸಿನೀರನ್ನ. ಮಗುಗೆ ಕೋಲ್ಡ್ ಎಲ್ಲ ಆಗಬಾರ್ದು ಅಲ್ಲ, ಬಿಸ್ಲೆರಿ ವಾಟರ್ ಇದ್ರೂ ಒಂದು 5 ನಿಮಿಷ, ಒಂದು 10 ನಿಮಿಷ ಆದ್ರೂ ಕುದಿಸ್ತೀನಿ, ಇಲ್ಲ 5 ನಿಮಿಷ ಕುದಿಸ್ತೀನಿ. ಆಮೇಲೆ ಆರಕ್ಕೆ ಬಿಟ್ಬಿಡ್ತೀನಿ. ಆಮೇಲೆ ಈ ಸೆರ್ಲಾಕ್ ಆದಮೇಲೆ ತಿನ್ಬೇಕಾದ್ರೆ ನೀರು ಕುಡಿಸ್ಬೇಕಂದಾಗ ನೀರು ಇದಾಗಿರಲ್ವಲ್ಲ, ಸೊ ತಣ್ಣಗಾಗಿ ಇಟ್ಟಿರ್ತೀನಿ. ನೋಡಿ, ಈ ಥರ ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡ್ತಾನೇ ಇರಬೇಕು. ಮಿಕ್ಸ್ ಮಾಡೋದು ಬಿಟ್ಬಿಟ್ರೆ ಗಟ್ಟಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಮಿಕ್ಸ್ ಮಾಡ್ತಾನೇ ಇರ್ತೀನಿ. 10 ನಿಮಿಷ ಅಲ್ಲೇ ನಿಂತ್ಕೊಂಡು, ಎಲ್ಲೂ ಹೋಗಲ್ಲ, 10 ನಿಮಿಷ ಅಲ್ಲೇ ನಿಂತ್ಕೊಂಡು ಮಾಡ್ತೀನಿ. ತಿನ್ನಿಸೋದೇ ಒಂದು ದೊಡ್ಡ ಟಾಸ್ಕ್ ಮಗುಗಂತೂ. ತಿನ್ನುತ್ತೆ, ಹೊಟ್ಟೆ ಹಸ್ದಿರೋ ಥರ ತಿನ್ನುತ್ತೆ ಒಂದು 2-3 ಸ್ಪೂನು. ಆಮೇಲೆ ಆಟ, ಏನು ಟಿವಿಲಿ ರೈಮ್ಸ್ ಎಲ್ಲ ಹಾಕಿದ್ರೂ ತಿನ್ನಲ್ಲ, ಮಾಡಲ್ಲ. ಏನು ಮಾಡೋದು, ಎಷ್ಟಾದ್ರು ತಿನ್ನಲಿ ಅಂತ ಹೇಳಿ ಮಾಡ್ತೀನಿ. ಬಿಸಿನೀರು ಒಂದು 5 ನಿಮಿಷ ಕುದ್ರೆ ಸಾಕು. ನೋಡಿ, ಇದು ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಈ ಥರ ಕುದೀತಾ ಇರಬೇಕು ಒಂದು 5 ನಿಮಿಷ, 10 ನಿಮಿಷ ಅಂತಂದರೆ ಅವಾಗೆಲ್ಲ ಹಾಕ್ಕೊಂಡು ಇದಾಗಿದೆಲ್ಲ ಕುದೀತಾ ಇರ್ಬೇಕಾದ್ರೆ ಒಂದು 5 ನಿಮಿಷ ಹಂಗೆ ಕ್ಲೀನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಗಂಟಾಗ್ಬಿಡುತ್ತೆ. ಆಮೇಲೆ ಗಟ್ಟಿ ಆಯಿತು ಅಂದರೆ ಮಗು ತಿನ್ನಲ್ಲ ಅಲ್ವಾ. ಆಮೇಲೆ ಗಂಟಾಗಿರೋದನ್ನ ತಿನ್ನಿಸ್ಲೂಬಾರ್ದು, ಗಟ್ಟಿಯಾಗಿರೋದನ್ನು ಮಗುಗೆ ಮೋಷನ್ಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ತುಂಬ ತೆಳ್ಳಗೆ ಮಾಡ್ತೀನಿ. ಒಂದು 4 to 5 spoon ಆಗುತ್ತೆ, ಒಂದು ಹಾಫ್ ಸ್ಪೂನ್ ಹಾಕಿದ್ರೆ ಪೌಡರು. ನೋಡಿ, ಈ ಥರ ಚೆನ್ನಾಗಿ ಈ ಥರ ತೆಳ್ಳಗಾಗಬೇಕು.
ಮದುವೆ ಆದಮೇಲೆ ಇದೆಲ್ಲ ಕಲೀಲೇಬೇಕಲ್ವಾ. ಅದು ಇನ್ನೂ ಮದುವೆ ಆದಮೇಲಿಂದ ನಾನು ಅಡುಗೆ ಅಂತಲೇ ಮಾಡಿಲ್ಲ. ಮದುವೆ ಆದಮೇಲೆ ಯಾವುದೋ ಒಂದು ವರ್ಷಕ್ಕೆ ಒಂದು 5 ಸತಿನೋ ಒಂದು 10 ಸತಿನೋ ಮಾಡಿರ್ಬೋದು ಅಷ್ಟೇನೆಲ್ಲ. ನಮ್ಮ ಮನೆಯವರು ಇಲ್ಲ ಅಮ್ಮನ ಮನೆ ಇಲ್ಲ ನಮ್ಮ ಅತ್ತೆಯವರು ಮಾಡೋರು. ಸೊ ಇವಾಗ ಮಗು ಆದಮೇಲೆ ಎಲ್ಲ ನಾನೇ ಕಲ್ತ್ಕೋಬೇಕಲ್ವ ಬ್ರೇಕ್ಫಾಸ್ಟು ಮಗುಗೆಲ್ಲ ಮಾಡೋದಕ್ಕೆ. ಸೊ ಅದಕ್ಕೆ ಒಂದೊಂದು ಒಂದೊಂದು ಅಮ್ಮನ ಮೇಲೆ ಇರ್ಬೇಕಾದ್ರೆ ಅಮ್ಮನ ನೋಡ್ಕೊಂಡು ಕಲಿತಾ ಇದ್ದೀನಿ. ಚೆನ್ನಾಗಿ ಗಟ್ಟಿ ಆಗಬೇಕು ನೋಡಿ, ತೆಳ್ಳಗೆ, ಸಾರಿ ಗಟ್ಟಿ ಅಂದ್ಬಿಟ್ಟೆ. ಚೆನ್ನಾಗಿ ಕುದಿಬೇಕು. ಮಕ್ಕಳು ತಿನ್ನೋದಲ್ವಾ, ಸುಮ್ಮನೆ ಪ್ರಾಬ್ಲಮ್ ಏನು ಮಾಡೋಕ್ಕೆ ಅಂತೇಳಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಾರ್ನಿಂಗ್ ಫೀಡ್ ಮಾಡಿಸ್ಬಿಡ್ತೀನಿ. ಫೀಡ್ ಮಾಡಿ ಒಂದು 10 o'clock ಹಂಗೆ ಮಲ್ಕೋತಾಳೆ ಪಾಪು. ಆಮೇಲೆ 1 ಅವರ್ ಆದರೂ ಎದ್ದೇಳಲ್ಲ. ಸೊ ಎದ್ದಾದಮೇಲೆ ಹೊಟ್ಟೆ ಹಸ್ತಿರುತ್ತಲ್ವ, ಆವಾಗ ಸರಿ ತಿನ್ನಿಸ್ಬಿಡ್ತೀನಿ. ಮತ್ತು ಫೀಡ್ ಮಾಡೋಕ್ಕೆ ಹೋಗಲ್ಲ ನಾನು. ಸರಿ ತಿಂದಾದಮೇಲೆ ಆಟ ಆಡಿಕೊಂಡು ತಿನ್ಕೊಂಡು ಅವಳಿಗೆ ತಿನ್ನಿಸೋದೇ 1 ಅವರ್ ಮೇಲೆ ಆಗಿಬಿಡುತ್ತೆ. ಸೊ ಅದಕ್ಕೆ 1 ಅವರ್ ಆದಮೇಲೆ ಸ್ನಾನಕ್ಕೆ ರೆಡಿ ಮಾಡಿರ್ತಾರೆ ಅಮ್ಮ. ಮಸಾಜ್ ಮಾಡಿಬಿಟ್ಟು ಸ್ನಾನಕ್ಕೆ ಕರ್ಕೊಂಡು ಹೋದಾಗ ಫುಲ್ ನೀಟ್ ಆಗಿಬಿಡ್ತಾಳೆ ಪಾಪು. ಸರ್ವ್ ಮಾಡ್ಕೋತಾ ಇದ್ದೀನಿ ನೋಡಿ, ಎಷ್ಟು ತೆಳ್ಳಗೆ ಮಾಡಬೇಕು ಮಕ್ಕಳಿಗೆ, ಇಷ್ಟು ಈ ಥರ ತೆಳ್ಳಗೆ ಮಾಡಬೇಕು. ಬಾ ಪಾಪು. ಮಗುನ ಹಿಡ್ಕೊಂಡು ವಾಯ್ಸ್ ಓವರ್ ಕೊಡೋಕ್ಕೆ ಆಗೋದಿಲ್ಲ, ಎಷ್ಟೊಂದು ವೀಡಿಯೋಗಳಲ್ಲಿ ನಾನು ಹೇಳಿದ್ದೀನಿ. ಮಲಗಿರ್ಬೇಕಾದ್ರೆ ಕೊಡೋಣ ಅಂತಂದರೆ ಏನಾರು ಒಂದು ಕೆಲಸ ಇರುತ್ತಲ್ಲ, ಸೊ ಇದಾದಮೇಲೆ ಕೊಡಬೇಕು. ಆಮೇಲೆ ಇನ್ನೂ ಒಂದು 2 ಸ್ಪೂನ್ ನಾನು ಇದರಲ್ಲೇ ಇಟ್ಟಿರ್ತೀನಿ ಬಾಣಲಿಲೇ. ಏನಕ್ಕಂದರೆ ಫುಲ್ಲು ಕೈಯಲ್ಲಿ ತಿನ್ಸೋದಲ್ವ, ಸ್ಪೂನಲ್ಲಿ ಒಂದು 2 ಟೈಮ್ಸ್ ತಿಂತಾಳೆ, ಆಮೇಲೆ ಕೈಯಲ್ಲೇ ತಿನ್ನಿಸ್ತೀನಿ. ಸೊ ಆವಾಗ ಫುಲ್ ಇನ್ನೂ ತೆಳ್ಳಗಾಗ್ಬಿಡುತ್ತೆ, ಆವಾಗ ತಿನ್ನಲ್ಲ ಅವಳು. ಈ ಥರ ಸ್ವಲ್ಪ ಈ ಥರ ಇದ್ದರೆ ತಿಂತಾಳೆ. ಆಮೇಲೆ ಅದಕ್ಕೆ ಬಾಣಲೀಲಿ ಇಟ್ಟಿರ್ತೀನಿ. ಅದು ತಿಂದಾದ್ಮೇಲೆ ಬಾಣಲೀಲಿ ತೊಗೊಂಬಂದು 2-3 ಸ್ಪೂನ್ 2 ಸ್ಪೂನ್ ಇರುತ್ತಲ್ಲ, ಆವಾಗ ತಿನ್ನಿಸೋದು. ನೋಡಿ ಬಿಸಿನೀರು ಹೇಗೆ ಕುದೀತಾ ಇತ್ತು, ತೋರಿಸ್ತೀನಿ. ಕುದಿರೋ ನೀರನ್ನ ಹಾಕೋತಾ ಇದ್ದೀನಿ. ಪಾಪುದೇ ಲೋಟ ಅದು. ಬೆಳಗ್ಗೆ ಎದ್ದು ಇದೊಂದು ಪಾಪುಗೆ ರೆಡಿ ಮಾಡಿಬಿಟ್ರೆ ಪಾಪು ತಿಂದ್ರೇ ಸಾಕು ಟಿಫನ್. ಹೋಗ್ತಾ ಹೋಗ್ತಾ ರೂಢಿ ಆಗಬೇಕಲ್ವಾ, ಸೊ ಅದಕ್ಕೋಸ್ಕರ ತಿನ್ನುತ್ತೆ ಅಷ್ಟೇ. ಹೋಗ್ತಾ ಹೋಗ್ತಾ ರೂಢಿ ಆಗಿಬಿಡ್ತಾರೆ. ಇನ್ನು ಆ ಫ್ರೂಟ್ಸ್ದೆಲ್ಲ ಇದು ಮಾಡಬೇಕು, ಆ್ಯಪಲ್ಲು ಈ ಥರ. ಇದೊಂದು ಇಟ್ಕೊಂಡಿದ್ದೀನಿ ಒಳ್ಳೆ ನೀರು ಕುಡ್ಸೋದಕ್ಕೆ ಅಂತ. ಅದು ಪಾಪು ಹುಟ್ಟಾಗ ನಮ್ಮಣ್ಣ ತೊಗೊಂಬಂದಿದ್ದು. ಆ್ಯಂಡ್ ನನ್ನ ಫ್ರೆಂಡ್ಸ್ ಬಂದಿದ್ದರು ಬರ್ತಡೇಗೆ ಸರ್ಪ್ರೈಸ್ ಕೊಡೋಕ್ಕೆ ಅಂತ. ನನಗೆ ಗೊತ್ತಿರಲಿಲ್ಲ ಅವ್ರು ಬರ್ತಾರೆ ಅಂತ.
ವಾವ್ ಪಪ್ಪು.
ಪಾಪು ನಾನು ಇಬ್ಬರು ಮಲ್ಕೊಂಡ್ಬಿಟ್ಟಿದ್ವಿ, ರೂಮ್ಗೆ ಬಂದು ಸರ್ಪ್ರೈಸ್ ಕೊಟ್ಟಿದ್ದು. ಸೊ ಅದಕ್ಕೆ ಜಾಸ್ತಿ ನಾನು ವಾಯ್ಸ್ ಓವರ್ ಕೊಡ್ತಾ ಇಲ್ಲ, ಹಾಕೋಣ ಅಂತ ಹೇಳ್ಬಿಟ್ಟು ವಿಡಿಯೋಸ್ ಹಾಕಿದ್ದೀನಿ.
ಹಾ, ನಾನಂತೂ ಹಾಕಲ್ಲಪ್ಪ.
ಹಾಗೆ ಕಂಟಿನ್ಯೂ ನೋಡ್ತಾ ಇರಿ.
ಓ, ಅದೇನು
ನಿನಗೇನು ಇಲ್ಲ.
ಬೇಡ ಅಪ್ಪ ನನಗೆ. ಇವಾಗ ಎಲ್ಲ ನನಗೇನು ತರೋದೇ ಇಲ್ಲ, ಎಲ್ಲ ಪಾಪುಗೆ ತರೋದು ಇವಾಗ.
ಶೆಲ್ ಇದೆಯಾ?
ಶೆಲ್ ಇದೆ ಅಂಗಡಿ ಹೋಗ್ತಲ್ವಾ?
ನಾನು ಒಂಟಿ ಅವ್ಳ ಬರ್ಡೇ ಬರೋಣ ಅಂತ ಇದ್ದೆ.
ಅಲ್ಲ ಕಣ್ರಪ್ಪ, ನನ್ಗಾರ ಹೇಳಿದ್ರೆ ನಾನು ಇಷ್ಟೊತ್ತಿಗೆ ಇರ್ತೀರ, ಇವಾಗ ಮಾಡ್ತೀನಿ, ಇವಾಗ ಮಾಡಿ ತಿಂದು
ಏ ಬೇಡ ಆಂಟಿ, ಬನ್ನಿ, ಏನು ಬೇಡ, ನೀವೇ ಬರ್ತೀರಾ.
ಇರೋ, ಓ ಹೋಗಂಗಿಲ್ಲ, ಅದನ್ನೇನಾರ ಹಾಕ್ಬೇಕಲ್ಲ.
ಟ್ಯಾಗ್ ಮಾಡಾಕ್ತೀನಿ ನನಗೂ ಕಳ್ಸು, ನನಗೂ ಟ್ಯಾಗ್ ಮಾಡು.
ಹ್ಞೂ ಬೇಡಪ್ಪ. ಆ ನೋಡಮ್ಮ, ಅಂದ್ರು ಅಮ್ಮ ಅಂತಿತ್ತು ಹೋಗ್ ಸ್ನಾನ ಮಾಡ್ಕೋ, ಹೋಗ್ ರೆಡಿ ಆಗು ಅಂತ.
ಬಟ್ ನೀನ್ ಡೊಗಿದರ ಕೂತಿದ್ದೆ. ಮಲಗೋಳೆ.
ನಾನು ಈಗ ಎದ್ದಾಗ್ಲೂ ನಾನು ಎದ್ದಾಗ್ಲೂ
ವಾ ಪಪ್ಪು ನೋಡ್ತಿರೋದಣ್ಣಮ್ಮ.
ಆಂಟಿ ಶೆಲ್ ಇದೆಯಾ ಆಂಟಿ?
ಎಲ್ಲ ತಗೋಬತ್ತೀನಿ ತೆಗೆಯವ.
ಮಾಮೂಲಿ ಇದೆನಾ ರಿಮೋಟ್?
ಮನೇಲಿಲ್ವಾ? ಅಂಕಲ್ ಚೆನ್ನಾಗಿದ್ದೀರಾ?
ಓ, ಚೆನ್ನಾಗಿದೆ ಶಶಿ. ಹಿಂಗೆ ಹುಷಾರ್ ಸೆಟ್ಲ್ ಆಗುತ್ತೆ ಯಾರು ಬಂದಾಗಿ.
ನಾವೆಲ್ಲ ಸ್ಕೂಲಲ್ಲಿ ಬೇಕಾ ಸಣ್ಣಕ್ಕಿದ್ವಿ, ಈಗೆಲ್ಲ ಪಟ್ಟು ದಪ್ಪ ಆಗ್ಬಿಟ್ಟಿದೀವಿ ಎಲ್ಲ.
ನೀನಾದ್ರೂ ಪರವಾಗಿಲ್ಲ, ನಮ್ಮಿಬ್ಬರನ್ನ ನೋಡಿ.
ಏನಿಲ್ಲ, ನಾವು ನೈಟ್ ಇಲ್ಲ ನಂಗೆ ಕಾಣಿಸ್ತಾ ಇದೀನಿ ಅಷ್ಟೇ.
ಬಾ ಕುತ್ಕೋ, ಬಾ ಕಡೆಗೆ ಬಾ.
ಹೋಗ ಅಶ್ವಿನಿ.
ಏನು ಹುಷಾರ್?
PU exam ಮುಗೀತಲ್ಲ?
Second PU.
ಮುಗೀತಲ್ಲ?
ಹುಷಾರ್, ನಿನ್ ತಮ್ಮ ಎಲ್ಲವನೇ?
ಫೋನ್ ಮಾಡಿದಾಗೆಲ್ಲ ಸೆಕೆಂಡ್ PU exam ಮುಗೀತಾ ಎಕ್ಸಾಮ್ ಅಂತ.
ಇವಾಗ ಸೆಕೆಂಡ್ PU.
ಮೊನ್ನೆ ತಾನೇ ಮಾತಾಡ್ತಿದ್ವಿ ಚಿಂಟಾಪ್ ಅಂತ, ಚಿಂಟು ಅಂತಿಲ್ವ ನಾವು.
ಅವನು ದೊಡ್ಡವನಾಗ್ಬಿಟ್ಟವನೆ ಅಂಕಲ್ ಇವಾಗ.
ಫೋಟೋ ತೋರಿಸು ಅಪ್ಪಂಗೆ.
ಹಾ,
ಯಾರು
ಕೇಳ್ತಾ ಇತ್ತು ನಿಂದ್ರಲ್ಲಿ ಅಷ್ಟು ಇರ್ಲಿಲ್ವಲ್ಲ.
ಹೌದಾ? ಅಷ್ಟು ದೊಡ್ಡವನ?
ಓ, ಎಷ್ಟು ಉದ್ದ ಆಗಿದ್ದಾನೆ.
ಹೌದಾ?
ಮೊನ್ನೆ ಫೋಟೋ ಹಾಕಿದ್ಲಿ ಇವಳು, ಅವಾಗ ನೋಡಿದ್ನಲ್ಲ, ನಂಗೆ ಕಂಡೆ ಹಿಡಿಯಕ್ಕಾಗಿಲ್ಲ ಅವ್ರ ತಮ್ಮ ಅಂತ.
ಇಷ್ಟುದ್ದ ಇದ್ದ.
ಇಷ್ಟೇ ಸಿದ್ಧ ಮನೇಲಿದ್ದ.
ಚಡ್ಡಿ ಹಾಕೊಂಡು ಓಡ್.
ಇವಳಿಗಿಂತ ಉದ್ದ ಆಗ್ಬಿಟ್ಟವನೆ.
ಸೆಕೆಂಡ್ PUCನ ಇವಾಗ? ಯಾವ ಕಾಲೇಜೆ? ಯಾವ ಕಾಲೇಜ್?
SJR Anandrao circle.
ಎಲ್ಲಿರೋದು? ಎಲ್ಲಿ?
ಹೋಗ್ತೀಯಾ ಹೋಗಲ್ವಾ ಅಂತ ಇವಳು ಗೊತ್ತಾಗಿಲ್ಲ ಅನ್ಸುತ್ತೆ ನಮ್ ಬರೋದು.
ಗೊತ್ತಾಗಿಲ್ಲ.
ಹೇಳ್ಬಿಟ್ಟು ಬಂದಿದ್ದಿದ್ರೆ ಈ ತರ ಆಗ್ತಿತ್ತ? ಹೇಳ್ದೆ ಹೋಗೋದೇ ಚಿನ್ನ.
ಅದು ಹುಷಾರ್ ಬರ್ತಾಳಂತ ಗೊತ್ತೇ ಇರ್ಲಿಲ್ಲ. ಅವಳು ಕೇಳಿದ್ನಲ್ಲ ನೆಕ್ಸ್ಟ್ ವೀಕ್ ಬರ್ತೀನಿ.
ಇನ್ನೊಂದ್ ಶೆಲ್ ಬೇಕಿತ್ತಂಟಿ.
ಇನ್ನೊಂದ್ ಬೇಕೇನು ಆಗುತ್ತೆ ಇದೆಯಾ?
ಮೂರ್ ಶೆಲ್ ಇದೆ. ತೊಂದ್ರೆ ಕೊಟ್ಟೆ ಆಂಟಿಗೆ ಪಾಪ.
ಏನಿಲ್ಲ.
ನಾನ್ ಶೆಲ್ ತರದ್ ಮರ್ತು ಹೋಗ್ತೆ, ಇಲ್ಲಿಗೆ ಹತ್ಕೋತಿದ್ದೀನಿ.
ಆರು ಪಾಪು ಅದು ನೋಡ್ ಸುಮ್ ಕುಂತಿರದ
ಇನ್ನೇನ್ ಮಾಡ್ಬೇಕು?
ಪುಟಾಣಿ
ಅಳುತ್ತಾ ಒಬ್ಬೊಬ್ರು.
ಗೊತ್ತು ನಾವೆಲ್ಲ ನಿಮ್ ಫ್ರೆಂಡ್ಸ್, ಮತ್ತೆ ನಾನ್ ಚಿಕ್ಕ ಪಾಪುದಲ್ಲಿ ಬಂದಿದ್ನ ಕಿತ್ತಾಕ್ಬಿಟ್ಲು.
ಹಾಸ್ಪಿಟಲ್ ಬಂದಿದ್ದಲ್ಲ.
ಹೌದಂತೆ. ಅದಿತ್ತು ನನ್ಗೆ ಗೊತ್ತು. ನಾನ್ ನೋಡಿದ ತಕ್ಷಣ ಸ್ಮೈಲ್ ಮಾಡ್ತು ಅಲ್ಲಪ್ಪ.
ಹೌದಾ?
ಪುಟಾಣಿ ಆನಾರ.
ಮಮ್ಮಿ ಲಾಕ್ ಮಾಡ್ದಾಗೆಲ್ಲ ಮಾತಾಡ್ತೀವಿ, ಇವಾಗ ಮಾಡ್ತಾರು.
ಎಕ್ಸಾಮ್ ಎಲ್ಲ ಪಾಸ್ ಆತು,
ಇಂಟರ್ವ್ಯೂದೆಲ್ಲ ಎಲ್ಲ ಹೇಳಿದ್ರು, ಈ ತರ ಕಾಲುಂಗ್ರ ಹಾಕಂಗಿಲ್ಲ, ಮುಗ್ಬೆಟ್ ಹಾಕಂಗಿಲ್ಲ ಎಲ್ಲ ಹೇಳಿದ್ರು.
ಎಲ್ಲ ಮಾಡಿದ್ರು. ಆಮೇಲೆ ನಾನು ಡ್ಯೂಟಿ ಮಾಡಿನಲ್ಲ, ನೋಡಿದ್ನಲ್ಲ ಅಲ್ಲಿ ಏರ್ಪೋರ್ಟ್ ಅಲ್ಲಿ.
ವಾ ಪಪ್ಪು,
ಪಾಪ ನಾನು ಹೆಂಗ್ ಬಿಟ್ಟಿರೋ ನಮ್ಮ ಹುಡುಗಿ ಅತ್ತಾಗಿತ್ತ ಫಾರಿನ್ ಕಡೆಗೆ ಹಾರಿಬಿಟ್ರೆ ಏನ್ ಮಾಡೋಣ ಅಂತ ಈಗ ಇದಕ್ಕೋಸ್ಕರ ನಾವು ಕಳಿಸ್ತಿಲ್ಲ.
ಅದು 8 ತಿಂಗಳು ಟ್ರೈನಿಂಗು ಅಂತ ಎಲ್ಲ ಹೇಳಿದ್ರು. ನಾವೇ ಕೆಲಸ ಕೊಡಿಸ್ತೀವಿ ಅಂತ ಹೇಳಿದ್ರು. ವಾ ಪಪ್ಪು,
ಅದಕ್ಕೆ
ಕರೆಕ್ಟಾಗಿ ಇದ್ ಮಾಡಲ್ಲ.
ಇಲ್ಲ, ಅದೇ.
ಅದಕ್ಕೆ ನಾವು ಸ್ನಾನ ಮಾಡ್ಬಿಟ್ಟು ಮಾಡಿ
ಓ ಆಂಟಿ ಮತ್ತೆ ಹೋಗ್ಸಲ್ಲ ಮೊದ್ಲ.
ಏನ ಏನಾಗಲ್ಲ
ಓ ಅಪ್ಪ ಆಗಲ್ಲ. ಎಲ್ಲ ಹೋಗಷ್ಟೆಲ್ಲ 5:30 6 ಗಂಟೆ ಆಗೋಗುತ್ತೆ. ಇನ್ನು ಅಲ್ಲೋಗಿ ಪೂಜೆ ಎಲ್ಲ ಮಾಡ್ಬೇಕು.
ನೋಡು, ನಿನ್ ವ್ಲಾಗಿಗೆ ಇವತ್ತೊಂದು ಕಂಟೆಂಟ್ ಸಿಕ್ತು ನಂಗೆ.
ಹೌದೌದು, ಅದು ಫುಲ್ ಖುಷಿ. ಏನು ನಾವು ಬಂದಿರೋದು.
ನನ್ನ ಫ್ರೆಂಡ್ಸ್ ಬಂದಿದ್ದು ನನಗೆ ಗೊತ್ತಿಲ್ಲ, ಸರ್ಪ್ರೈಸ್ ಕೊಟ್ಟಿದ್ರು. ಸೊ ಅದಕ್ಕೋಸ್ಕರ ಕೇಕ್ ಎಲ್ಲ ತೊಗೊಂಬಂದಿದ್ರು. ಕೇಕ್ ಕಟ್ಟಿಂಗ್ ಅಂತ ಈ ಥರ ರೆಡಿ ಆಗಿದ್ದೀನಿ. ಬಾಯ್ ಇಶು.
ನಾನು ಬಾರೇಶು
ಭಾಳ ತೆಗ್ತಿಕ್ಕಿಲ್ಲ.
ಅವಳು ನಾವು ತೆಗಿಯೋದನ್ನ ವಿಡಿಯೋ ಮಾಡ್ತಾಳ ನೋಡು.
ತೆಗಿ ನೀನು.
ತೆಗಿ.
ಈ ಚಮ್ ಬೇರೆ ಏನಕ್ಕೆ ಇಲ್ಲಿ? ಚೆನ್ನಾಗಿದೆ ಕೇಕ್.
ಚೆನ್ನಾಗಿಲ್ಲ ಅಂದ್ರೆ ಏನ್ ಮಾಡ್ತಿದ್ದೆ?
ಚೆನ್ನಾಗಿಲ್ಲ ಅಂದ್ರೆ ನಿನಗೆ ತಿನ್ನಿಸ್ತಿದ್ದೆ. ಬಂದ್ರು ನಿಮ್ಮಣ್ಣ ಉಷಾ ಚೆನ್ನಾಗಿ ಹೇಳ್ತಿದ್ನಲ್ಲ,
ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ.
ಅವ್ರ ತಂಗಿ ಅಶು.
ಗೊತ್ತಲ್ಲ,
ಅವಳೇ ನೀನೇ ಸಾಕು ನಂಗೆ ಹಾಳು ಮಾಡಕ್ಕೆ. ಎದ್ರೆ ಹೋದೆ.
ನಿಮ್ಮನೆ ಹತ್ರ ತಂದಿದ್ದು.
ಎಲ್ಲಿ
ಕಟ್ ಮಾಡ.
ಇಲ್ಲಿ ಬೇಕ್ರಿ ಇದೆಯಲ್ಲ.
ವಿಶ್ವ ಯಪ್ಪ ಮುಖ ಪ್ರೇಕ್ಷಕರು ಆಗೋರಂತ ಈಗೆಲ್ಲ. ಫಸ್ಟ್ ಅವಳಿಗೆ ಯಾವ ಮನೆಗೆ ಹೋಗ್ತೀನೋ ಅಂತ.
ವಿಡಿಯೋ ತೆಗಿತಿಲ್ವಾ?
ಬನ್ನಿ ಯಶ್, ಬಾಯ್ ಯಶ್.
ನಾನೇ ಫಸ್ಟ್.
ಅವ್ನ ಫೋನ್ ಇಟ್ಕೊಂಡಿರೋ ಮೇಲೆ ಬೇರೆ ಅಂತ
ತೆಗಿಯೋಕೆ ಅದನ್ನ.
ಇರುವ ನಿಮಿಷ, ಫೋಟೋ ತೆಗಿತೀನಿ.
ಅಲ್ಲಿ ತೆಗಿತೀರ. ಹಿಂಗ್ ಮಾಡು, ಆರೆಂಜ್ ಉದ್ದ ಹೆದ್ರಿಕೆ ಮಾಡ್ಕೊಂಡು.
ನೀನು ಹಿಂಗೆ ಕದ. ಈ ಟಾರ್ಚ್ ಬೇರೆ ಆನಾಗಿದೆ. ಹಾ, ನೀನ್ ತಿನ್ಸೋಳಿ. ಅದೇ ಚಾಕು ಚುಚ್ಬಿಟ್ಟು ಹೋಗ್ತೀನಿ.
ಏಕೆ ಬರ್ತೀರಾ?
ನೀನು
ಸರಿ, ಹುಷಾರ್ ಹೋಗ್ಬತ್ತೀರ, ಹುಷಾರಾಗಿ. ಸ್ವಲ್ಪ ಕೆಲ್ಸಕ್ಕೆ ಹೋಗ್ಬತ್ತೀನಿ ನಾನು.
ಹಾ ಅಂಕಲ್. ಹಾ ಸರಿ ಅಂಕಲ್, ಹುಷಾರು.
ಅಶ್ವಿನಿ, ಬಾಯ್, ಹೋಗ್ಬರ್ರಿ ಹುಷಾರ್.
ಹಾ ಅಂಕಲ್, ಬಾಯ್.
ಬಾ. ಎಡಗೈಯಲ್ಲಿ ಈ ಕಡೆ.
ಬೇರೆ ಕತೆ ಮುಂದೆ
ಹಾಂ.
ಅವಳು ತೆಗಿತಾಳೆ.
ಮುಡಿ ಕೊಟ್ಟಾನ ಅವನು.
ಚೆನ್ನಾಯ್ತಾ? ಅದಕ್ಕೆ ಮಾಡಿ.
ಹುಡುಗ ಹುಟ್ಟಿದ ತಲೆ.
ಅದಕ್ಕೆ ಇನ್ನೊಂದ್ಸತಿ ಮಾತಾಡ ತಗೊಂಬಂದ್ಬಿಡ.
ಎಷ್ಟು ಫೋಟೋ?
ಒಂದು
ಟಾಟಾ ಬರ್ತಾರೆ.
ಹ್ಮ್ ಹ್ಮ್.
ಸರ ಉದ್ದ ಬರುತ್ತವಲ್ಲ.
ಚೂಡ್ಲು ಕೈ ಅಂತ.
ಅಜ್ಜಿನಂತ ತಲೆ ಹುಳ ಬಿಡ್ತಾರೆ, ಇವು ಬರ್ತಾರೆ.
ಇದೇನಂತ?
ಕರ್ಕೊಂಡು
ಈ ಕಡೆ ಬಾ.
ಹುಚ್ಚತ್ ಕುತ್ಬಿಡೈತೆ.
ಕರೆನ್ಸಿ ಬೇರೆ ಇಲ್ಲ ಫೋನ್ ಮಾಡಕ್ಕೆ.
ಇಲ್ಲ.
ಅಜಿತ,
ಎಷ್ಟು ಹುಚ್ಚ ಆಯ್ತದ್ರು ಬೇಡ ಕತೆ.
ಯಾರು ಫೋನ್ ಮಾಡಿ ಹೇಳ್ಬೇಕು? ಯಾರು ಫೋನ್ ಮಾಡಿದ್ರ ಸುಮ್ಮನೆ
ಆಂಟಿ ಹೋಗಿ ಆಂಟಿ.
ಬಾರ್ಸು
ಅಂತ ಹುಷಾರಾಗ
ಇಲ್ಲ, ರಾತ್ರಿ ತೆಗಿತೀನಿ ಬಿಡಪ್ಪ.
ಬಾರ್ಸು.
ಎಲ್ಲ ರಿಪೇರ್.
ವಿಷಯ ತಿನ್ಲಪ್ಪನ ಕೇಳಿದ್ರೆ ದಾನದ ತಿಳಿಸ್ತಾನಂತೆ.
ಕೊಡ ಇಲ್ಲಿ, ಇಟ್ಕೊತೀನಿ ನಾನು.
ಹ್ಮ್.
ನಿಮ್ಮ ಅಲ್ಲೇ ಇಲ್ವಾ?
ಅದೇ.
ಕೇಳಿಸ್ಬೇಕಾಯ್ತದ ಹೋಯ್ತಲ್ಲ ನಾಳೆ. ಸುಮ್ಮನೆ ಯಾರು ತಿಳ್ಕೊಬೇಕು,
ನೀನಾರು ಹೇಳು thanks.
ಎಲ್ಲ ನಾವು.
ಯಾರು ಮುಂದಿರ್ಬೇಕಲ್ಲ ಅಂತಾರೆ, ಯಾರಿಗ್ ಗೊತ್ತು? 50-100 ಎಸ್ಕೊಂಡ್ರಿ.
ಫೋಟೋ ತೆಗಿಯೇ.
ಫೋಟೋ ತೆಗಿತ.
ಯಾಳಿ ಇವಳು.
ಪಾಪ, ಅವಳಿಗೆ ಲೇಟ್ ಆಯ್ತು ಅನ್ಸುತ್ತೆ.
ಪೂಜೆ ಮಾಡ್ಬೇಕು, ಪೂಜೆ ಮಾಡ್ಬೇಕು ಅಂತ. ಈಗ ಅವಳಿಗೋಸ್ಕರ ಸುಮ್ಮನೆ ಆಗಿದ್ ನಾನು, ಇಲ್ದವರು ಊಟ ಮಾಡೋರು ಬಿಡ್ತಿರ್ಲಿಲ್ಲ ಪಾಪ.
ಹುಡುಗರು.
ಸಂಡೇ ಬರ್ಬೇಕು.
ಸಂಡೆ ಬರ್ಬೇಕಲ್ಲ, ಬನ್ನಿ ಸಂಡೆ ಅಶ್ವಿನಿ ಕರ್ಕೊಂಡು.
ನೀನ್ ಬಾ. ಹ್ಞೂ ಅಣ್ಣ.
ಹಾ, ಬರ್ತೀನಿ.
ತುರ್ಕು ಹೇಳ್ತೀನಿ. ನನ್ ಜೊತೆ ಹೋಗಿ ಹಂಗೆ ಹಿಂಗೆ ಮಾತಾಡ್ತಾರೆ.
ನನ್ನ ಫ್ರೆಂಡು ಯುರೋಪಲ್ಲಿ ಇದ್ದಾಳಲ್ಲ ಉಷಾ ಅಂತ, ಸೊ ಯುರೋಪಿಂದ
ನಮ್ಮ ತಮ್ಮ ಮತ್ತೆ ನಮ್ಮ
ಹೌದು.
ಚಾಕ್ಲೇಟ್ಸ್ ತಂದಿದ್ಲು. ತುಂಬಾ ಚೆನ್ನಾಗಿತ್ತು ಚಾಕ್ಲೇಟ್ಸು.
ಏನಂಗ್ ಮಾತಾಡ್ತಲ್ಲ ನಿಮ್ಮಮ್ಮ?
ನಾನೇನು ಜಾಸ್ತಿ ತಿನ್ನಲಿಲ್ಲ, ಮಗುಗೆ ಇದು ಸ್ವೀಟ್ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ತಿಂದೆ ಅಷ್ಟೇ.
ಅವ್ರು ಅವಾಗ್ಲೇ ಪ್ರಾಪರ್ಟಿ
ಇನ್ನು ಮಿಕ್ಕಿದ್ದು ನಮ್ಮ ಅಣ್ಣ
ಮನೆ ಚೆನ್ನಾಗಿ.
ಬನ್ನಿ ಆಂಟಿ.
ತಿಂದರು.
ಬಾಯ್ ಬಾಯ್.
ಆ್ಯಂಡ್ ಇವಳೇ ಉಷಾ ಅಂತ.
ಯಾವ ಅವತಾರದಲ್ಲಿ ತೆಗಿತಿದ್ಯೆ?
ಇವಳು ನಮ್ದು ಉಷಂದು ಮತ್ತು ಯಶು ನಮ್ದು ಎಷ್ಟು ಇಯರ್ಸ್ ಅನ್ನೋ ಒಂದು 16 ಇಯರ್ಸ್ ಫ್ರೆಂಡ್ಶಿಪ್ಪೇ ಇರ್ಬೋದು ಅನ್ಸುತ್ತೆ.
ಒಳಗಿದ್ದಾರೆ ಅತ್ತೆ. ಅತ್ತೆ.
ಮಕ್ಳು ಅಳ್ತಾರೆ ನೋಡು, ಬಾಯ್ ಮಾಡ್ತಾರಪ್ಪ.
ಚೈಲ್ಡ್ಹುಡ್ ಫ್ರೆಂಡ್ಸ್ ನಾವೆಲ್ಲ.
AGL ಕನ್ವರ್ಷನ್ ಅಲ್ಲ ಅದು ಇದು
ಎಷ್ಟು 16 ವರ್ಷದಿಂದ ನಾವು ಟುಗೆದರ್ನೆಸ್ಸೇನೆ ಇದ್ವಿ.
ಹೇಳೋದು.
ಜಾಸ್ತಿ ಮೀಟ್ ಮಾಡಲ್ಲ ಅಂದ್ರೂ ಫೋನ್ ಕಾಲ್ಸ್ ಅಂತೂ ಇದ್ದೇ ಇರ್ತೀವಿ ಯಾವಾಗ್ಲೂ.
ಅವ್ರು ಬಾಯ್ ಮಾಡ್ತಾರ ಹುಡುಗರು ಹೊರಟವೆ.
ಇವಳಂತೂ ಉಷಾ ಬರೋದೇ
ಬಾಯ್.
ಬಾಯ್ ಬಾಯ್ ಅಂತ ಹೋಗು.
ಒಂದೂವರೆ ವರ್ಷಕ್ಕೆ ಬರ್ತಾಳೆ, 1 ಮಂತ್ ಇರ್ತಾಳೆ.
ಅದೆಲ್ಲ ವಿಡಿಯೋಸು.
ಸೊ ಅವಳೇ ಬ್ಯುಸಿಯಾಗಿರ್ತಾಳೆ. ನನ್ಗೆ ಗೊತ್ತೇ ಇರಲಿಲ್ಲ ಬರ್ತಾರೆ, ಸರ್ಪ್ರೈಸ್ ಕೊಡ್ತಾರೆ, ಕೇಕ್ ಕಟ್
ಆಯ್ತಾ?
ನಾಳೆನೆ ಮಾಡ್ತೀವಿ.
ಮಾಡಿಸ್ತಾರೆ ಅಂತೆಲ್ಲ. ಫುಲ್ ಖುಷಿ ಆಗೋಯಿತು.
Thanks ಬಂದಿದ್ದಕ್ಕೆ.
ನನ್ಗೆ ಏನೇ ಒಂದು ಪ್ರಾಬ್ಲಮ್ ಆಯಿತು ಅಂದರೂ ನಾನು share ಮಾಡೋದೇ ಇವ್ರ ಹತ್ರನೇ.
Thanks ಯಾಕೆ?
ಬಂದಿದ್ಯಾ ಅಂತ.
ಎಷ್ಟು 16 ವರ್ಷದಿಂದ ನಾವು ಎಷ್ಟು ಕ್ಲೋಸ್ ಆಗಿದ್ದೀವಿ ಅಂದ್ರೆ ನಮ್ಮ ಫ್ರೆಂಡ್ಶಿಪ್ ಏನೋ ಒಂಥರ ನಾನು ಹೇಳ್ಕೊತೀನಿ.
ನೀನ್ ಮಾತ್ರ ಬರ್ಬೇಕು.
ನೆಕ್ಸ್ಟ್ ಬರ್ತಾರಂತೆ ವೆಡ್ನೆಸ್ಡೇ ಥರ್ಸ್ಡೇ.
ಆಮೇಲೆ ಹಂಗೆ ಹೊರಟ್ಬಿಟ್ಟಿಯ.
ಸೊ ಅವ್ರ ಹತ್ರನೇ ವೀಡಿಯೋ ಮಾಡಿಸ್ತೀನಿ. ಓಕೆ ಅಂತ ಹೇಳಿದಾರೆ.
ಇಬ್ರು ಇವತ್ತು ಹೆಂಗ್ ಬಂದ್ರಿ ಅವತ್ತು ಹಂಗೆ ಇಬ್ರು ಮಾತಾಡ್ಕೊಂಡು.
ಓಕೆ, ವೀಡಿಯೋ ಮಾಡೋಣ, ಮೆಮೊರೀಸ್ ಎಲ್ಲ ಶೇರ್
ಮಾತಾಡ್ಕೊಂಡು
ಮಾಡ್ಕೊಂಡು ನನ್ಗೊಂದು ನನ್ನ ನಂಬರ್ ಕೊಡೋಲ್ ಫಸ್ಟು.
ಮಾಡ್ತೀವಿ, ಮಾಡೋಣ ಅಂತ. ಸೊ ಓಕೆ ಫೈನ್ ಅಂತ ಹೇಳಿದ್ವಿ.
ಯಶು ಹತ್ರ ಇದೆ.
ಐತೇನಪ್ಪ 81 ಲಾಸ್ಟು 81
ಆ್ಯಂಡ್ ಇವು ಪಾಪ ನಾನ್ ವೆಜ್ ಮಾಡೋಣ ಅಂತ ನಮ್ಮ ಅಪ್ಪ ಎಲ್ಲ ಹೋಗೆಲ್ಲ ಚಿಕನ್ ತಂದರು. ಇವಳು ಯಶು ಟ್ಯೂಸ್ಡೇ ತಿನ್ನೋದಿಲ್ಲ ಅಂದು, ಯಶು ಅವ್ರ ತಂಗಿ ಅವಳು.
97
ಸೊ ಟ್ಯೂಸ್ಡೇ ನಾನು ತಿನ್ನೋದಿಲ್ಲ, ಪೂಜೆ ಮಾಡಬೇಕು, ಸಾರಿ ಫ್ರೈಡೇ ಅಂತ ಹೇಳಿದ್ಲು.
83 15 81.
ಆ್ಯಂಡ್ ಅವಳು ಉಷಾನು ಎಲ್ಲಿ ನಾಳೆಲ್ಲ ಹೋಗ್ಬೇಕಿತ್ತಂತೆ, 1 ಮಂತ್ ರಜೆ ಇರುತ್ತಲ್ವಾ, ಸೊ ಸುಮ್ಮನೆ ಏನಕ್ಕೆ ಪ್ರಾಬ್ಲಮ್ ಕೊಡೋದು ಅಂತ ಹೇಳ್ಬಿಟ್ಟು ಓಕೆ ಅಂತ ಹೇಳಿದೆ.
ಇಲ್ಲ ಅಂದ್ರೆ ಬೇಜಾರಾಗುತ್ತೆ
ನೆಕ್ಸ್ಟ್ ವೆಡ್ನೆಸ್ಡೇ ಬರ್ತಾರೆ, ಅವಾಗ ನಾನ್ ವೆಜ್ ಮಾಡಿ ಎಲ್ಲರೂ ಔಟ್ಸೈಡ್ ಹೋಗೋಣ ಅಂತ ಪ್ಲ್ಯಾನ್
ಆಮೇಲೆ ವಾಯ್ಸ್
ವಾಯ್ಸ್ ಓವರ್ ಕೊಡ್ತೀವಿ.
ಮಾಡಿದ್ದೀವಿ. ನೋಡೋಣ ಎಲ್ಲಿ ಹೋಗೋದು ಅಂತ ಔಟ್ಸೈಡು.
ಬರ್ತಾ ಇಲ್ಲ ಅನ್ಸ್ತಲ್ಲ.
ಅವ್ರು ಬಂದಿದ್ದಂತೂ ನಂಗೆ ಎಷ್ಟು ಸರ್ಪ್ರೈಸ್ ಅನ್ನಿಸ್ತು ಅಂದರೆ, ಮಲ್ಕೊಂಡ್ಬಿಟ್ಟಿದ್ದೆ ನಾನು.
ಶ್ರೇಯ ಇದ್ದಾರೆ.
ಪಾಪು ಬಂದು ಅಶ್ವಿನಿ ಅಂದ ತಕ್ಷಣ ಫುಲ್ ಖುಷಿ ಆಗೋಯ್ತು,
ನೀನ್ ಮಾತ್ರ ಬರ್ಬೇಡ್ವೆ,
ನಾನೆಲ್ಲಿ ಮಗುನ ಹಿಡ್ಕೊಂಡ್ ಬರ್ಲಿ?
ನನ್ನ ಕನ್ಸ ಇದು ಅಂತ ಅನ್ನಿಸ್ಬಿಡ್ತು.
ಎತ್ಕೊಂಬ ಕಾರ್ ತಗೊಂಡಿರೋದೇನಕ್ಕೆ?
ಫುಲ್ ಖುಷಿ ಆಯಿತು ನನಗಂತೂ ಅವ್ರು ಬಂದಿದ್ದು. ಅವಳು ಮದುವೆ ಆಗಿದ್ದಾಳೆ ಯಶು ಅಂತ.
ಪೂಜೆ ಮಾಡಕ್ ನಮ್ಮ ಹತ್ರನು ಕಾರ್ ಇದೆ ಅಂತ ಹೇಳಕ್ಕೆ.
ಉಷು ಇನ್ನೇನು ಒಂದು 2 ಇಯರ್ಸಲ್ಲಿ ಮದುವೆ ಆಗ್ತಾಳೆ.
ಏ ಅಲ್ಲಿಗಾರು ಹೋಗೋಣ ನೆಕ್ಸ್ಟ್ ಪ್ಲಾನ್ ಮಾಡ್ಕೊಂಡು ಪುನೀತ್ ರಾಜ್ಕುಮಾರ್ ಹೋಗೋಣ.
ಅವಾಗಲೂ ವ್ಲಾಗ್ ಮಾಡ್ತಾ ಇರ್ತೀನಲ್ಲ, ಅವಾಗ ತೋರಿಸ್ತೀನಿ ಅವಳ ಮದುವೆ ಹೇಗಾಗೋದು. ಫುಲ್ ಕಾಮಿಡಿ ಅಪ್ಪ ಅವಳಂತೂ ಉಷಾ.
ಯಶು ನೀನ್ ಹೋಗಿದ್ಯಾ? ನಾನೇ ವೇಸ್ಟ್, ನಾನೇ ವೇಸ್ಟ್.
ಆಮೇಲೆ ಪಾಪುಗೆ ಟಾಯ್ ತಂದಿದ್ರು ಇಬ್ರು.
ಏಯ್
ಅದೇ ಹೇಳ್ತಾ ಇದ್ರು, ನಿನಗೇನು ಕೊಡಲ್ಲ ಇನ್ನ ಮಗುಗೇನೆ ಅಂತ ರೇಗಿಸ್ತಾ ಇದ್ರು.
ಬಾಯ್, ಹುಷಾರು.
ಆ್ಯಂಡ್ ಯುರೋಪಿಂದ ಒಂದು ಕ್ಲಿಪ್ ತಂದಿದ್ಲು, ಅದು ತೋರಿಸೋದೇ ಮರ್ತ್ಬಿಟ್ಟೆ ನೋಡಿ.
ಹಾ ಮತ್ತೆ ಅಲ್ಲ, ನೆಕ್ಸ್ಟ್ ವೆಡ್ನೆಸ್ಡೇನೆ.
ಪಾಪ ಹೆಂಗೆ ವಾಯ್ಸ್ ಅವ್ರು ಓ ಅಂತ ಅವಳು ಕೊಡ್ತಾಳಂತೆ.
ವೈಟ್ ಕೂದ್ಲು ಬಂದ್ಬಿಟ್ಟೈತೆ ಅಶ್ವಿನಿಗೆ. ಆಂಟಿ
ಇವಳಂತೂ ಫುಲ್ ಕಾಮಿಡಿ ಅಪ್ಪ,
ನಿನ್ ತರ ಇದ್ ಮಾಡಿಸ್ಕೊಂಡಿಲ್ಲ. ಓಕೆ ಬಾಯ್.
ಏನು
ರೇಗಿಸ್ತಾನೆ ಇರ್ತಾಳೆ.
ಇಲ್ಲ ನೀನ್ ವೆಡ್ನೆಸ್ಡೇ ಬಾ, ಅಲ್ಲಿ ಎಲ್ಲಾರ ಹೊರಗಡೆ ಹೋಗೋಣ, ಕಾರ್ ಇದೆಯಲ್ಲ.
ಆಂಟಿ ಆಂಟಿ ಅಂತ, ನಾನು ಆಂಟಿ ಅಂತ ರೇಗಿಸ್ತಾಳೆ. ನಾನೊಂದು ವೀಡಿಯೋ ಮಾಡಿಬಿಟ್ಟಿದ್ನಲ್ಲ, ಅದಕ್ಕೆ ರೇಗಿಸೋದು
ಬಾಯ್ ಬಾಯ್ ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್ ಎಲ್ಲಾರ್ಗು.
ಜಾಸ್ತಿ. ಸೊ ಫುಲ್ ಖುಷಿ ಆಯ್ತು ಅವ್ರು ಬಂದಿದ್ದ.
ಬಾಯ್.
Thanks Usha, Yashu, Ashwini ಬಂದಿದ್ದಕ್ಕೆ. ಅವ್ರ ತಂಗಿ ಹೆಸರು ಅಶ್ವಿನಿ ಕೂಡ. ಓಕೆ, ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಎಲ್ಲ ಎಡಿಟ್ ಮಾಡ್ಬಿಟ್ಟು ಕಳ್ಸು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ನನ್ನ ಜೊತೆ ಓಕೆ, ಹಂಗೆ ಹಿಂಗೆ ಮಾತಾಡ್ತಾರೆ.
ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ
ನಮ್ಮ ಮತ್ತು ನಮ್ಮ
ಹೌದು,
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಏನಾಗ ಮಾತಾಡ್ತಲ್ಲ ನಿಮ್ಮಮ್ಮ?
ಅಲ್ಲಿವರೆಗೂ keep watching. Bye bye, take care, love you guys.
ಅವಾಗ್ಲೇನೆ property issue ಆಗಿದೆ.
ಮನೆ ಚೆನ್ನಾಗಿ.